ನೀವು ಮುಂದುವರಿ ಮ್ಯಾಮ್, ಸ್ವಲ್ಪ ಮುಂದುವರಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಉದಕದೊಳಗೆ ಬೈಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗಿನ ರಸದ ರುಚಿಯಂತಿದ್ದಿತ್ತು, ನೆನೆಯೊಳಗಿನ ಪರಿಮಳದಂತಿದ್ದಿತ್ತು, ಕೂಡಲ ಸಂಗನ ಶರಣರ ಕನ್ಯೆಯ ಸ್ನೇಹದಂತಿದ್ದಿತ್ತು. ಕಾಲಿಲ್ಲದವನಿಗೆ ಕಾಲು ಕೊಟ್ಟೆ ಬಸವ, ಕಣ್ಣಿಲ್ಲದವನಿಗೆ ಕಣ್ಣು ಕೊಟ್ಟೆ ಬಸವ, ಎನ್ನ ಕಣ್ಣು ಕಾಲಿಂಗೆ ನೀನೇ ಅಯ್ಯ ಬಸವ, ಕಪಿಲ ಸಿದ್ಧ ಮಲ್ಲಿನಾಥಯ್ಯ. ಗುರುವಿಗಾದರೂ ಬಸವಣ್ಣನೇ ಬೇಕು, ಲಿಂಗಕ್ಕಾದರೂ ಬಸವಣ್ಣನೇ ಬೇಕು, ಜಂಗಮಕ್ಕಾದರೂ ಬಸವಣ್ಣನೇ ಬೇಕು, ಕಪಿಲ ಸಿದ್ಧ ಮಲ್ಲಿನಾಥಯ್ಯ. ಎನಗೂ ನಿಮಗೂ ನಿಮ್ಮ ಎಲ್ಲ ಶರಣರಿಗೂ ಬಸವಣ್ಣನೇ ಬೇಕು.
ಎಲ್ಲಿ ನೋಡಿದರಲ್ಲಿ ಮನವೊಲಿಸಿದೊಡೆ ಆನೆ ನಿಮ್ಮಾನೆ ಪ್ರಮಥರಾಣೆ ಪರವದು ಎನು ಮಹಾದೇವಿ ಎಂಬೆನೆ ಕೂಡಲ ಸಂಗಮ ದೇವಾದೇವ. ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ವ್ಯವಹಾರ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ಪರಸೇವೆ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳು ಮಾಡಿದೊಡೆ ಆ ಕರ್ಮಗಳ ಫಲಭೋಗ ನೀ ಕೊಡುವುದೆಂದು ನಾ ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಸಲ್ಲೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನಯ್ಯ ನಿಮ್ಮಾನೆ ಕೂಡಲ ಸಂಗಮ ದೇವ.
ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದು ಸೆಕೆಂಡ್ ರೀ.
ಏ, ಇಲ್ಯಾಕ್ರಿ ನಿಂದ್ರಿ.
ಒಂದು ನಿಮಿಷ.